ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು bannur ಹೇಮಾದ್ರಾಂಬ ದನಗಳ ಜಾತ್ರೆನಲ್ಲಿದ್ದೀನಿ. ಸಾಕಷ್ಟು ವರ್ಷಗಳ ಕಾಲ ನಿಂತಿದ್ದಂತಹ ಈ ಒಂದು ದನಗಳ ಜಾತ್ರೆ ಈ ವರ್ಷ ತುಂಬಾ ಅದ್ಧೂರಿಯಾಗಿ ಮತ್ತೆ ಪುನಃ ಶುರುವಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ತಮ್ಮ ಹೋರಿಗಳನ್ನ ಈ ಒಂದು ಜಾತ್ರೆಗೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಬೀಜದ ಹೋರಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದೆ. ಸೊ ಉರುಳಿ ಚಿಕ್ಕಣ್ಣವರು ಕೂಡ ಅವರ ಒಂದು ಹೋರಿಯನ್ನ bannur ಜಾತ್ರೆಗೆ ಹಾಕಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್. ಎಲ್ಲ ಚೆನ್ನಾಗಿವಿ ತಾಯಿ.
ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿ.
ಸೊ ಹೆಂಗ ಅನಿಸ್ತದೆ ಜಾತ್ರೆ? ಯಾವಾಗ ಬಂದ್ರಿ ಜಾತ್ರೆಗೆ?
ಜಾ ಜಾತ್ರೆ ನಿನ್ನೆ ಬಂದು ಜೋರಾಗಿ ಸೇರದೆ ತಾಯಿ, ಜೋರಾಗಿ ಸೇರದೆ.
ಹಾ, ಹ್ಮ್, ಸೇರಿದ್ಯಾ?
ಹಾಂ,
ಓಕೆ. ಹ್ಮ್, ನಿಮ್ದು ಹೋರಿ?
ನಮ್ಮದು ಹೋರಿ ನಿನ್ನೆ ಸಂಜೆಲಿ ಬಂದು ನಾವು
ಹಾ ಹಾ ಹಾ
ನಾವು ಈ ಜಾತ್ರೆ ಏನೋ ಬ ಸ್ನೇಹಿತರೆಲ್ಲ ಬನ್ನಿ ಬನ್ನಿ ಅಂತ ಕರೆದ್ರು, ಬಂದೀವಿ.
ಹ್ಮ್, ಹೌದಾ?
ಹ್ಞೂ, ಚೆನ್ನಾಗಿ ನಡೀತಾ ಇದೆ ಜಾತ್ರೆ.
ಹ್ಮ್, ಹೌದಾ?
ಹ್ಞೂ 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 ಚೆನ್ನಾಗಿ ನಡೀತಾ ಇದೆ.
ಓಕೆ. ಹ್ಮ್, ಸೊ ಬಹುಮಾನವಾಗಿ ಚಿನ್ನವನ್ನು ಕೂಡ ಇಟ್ಟಿದ್ದಾರೆ, ಚಿನ್ನ ಇಟ್ಟಿದ್ದಾರೆ ಬಹುಮಾನವಾಗಿ.
ಹಾಂ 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 ಹಾಂ
ಹೆಂಗ ಅನಿಸ್ತಾ ಇದೆ ಜಾತ್ರೆ ಬಗ್ಗೆ?
ಜಾತ್ರೆ ಬಗ್ಗೆ ಭಾರಿ ಚೆನ್ನಾಗಿ ನಡೀತಾ ಇದೆ ಅಂತ ನಮಗೆ ಎಲ್ಕ ಒಂಥರ ಸಂತೋಷ ಆಯ್ತಾ ಇದೆ.
ಹೌದಾ? ಸಾಕಷ್ಟು ವರ್ಷಗಳ ಕಾಲ ನಿಂತಿದ್ದಂತಹ ಜಾತ್ರೆ ಇದು.
ಹಾಂ ಹಾಂ, ಖುಷಿ ಆಗ್ತಾ ಇದೆ.
ಸೊ ಈಗ ಖುಷಿ ಅನಿಸ್ತಾ ಇದೆ. ಓಕೆ.
ಹ್ಞೂ ಹಾಂ, ಇನ್ನು ನಾವು ಇವಾಗ ಜಾತ್ರೆ ಭಾರಿ ಚೆನ್ನಾಗಿ ಚಿನ್ನ ಮಡ್ಗವ್ರೆ.
ಸೊ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ? ಏನ್ ಹೇಳಕ್ ಇಷ್ಟಪಡ್ತೀರಾ? ಹ್ಮ್, ಹಾ,
ಆಮೇಲೆ ನಮಗೂ ಇವಾಗ ಬಂದಿರೋದಕ್ಕೂ ಬ ಒಂಥರ ಸಂತೋಷ, ಭಾರಿ ಸಂತೋಷ ಆಯ್ತಾ ಅದು.
ಹ್ಮ್, ಹಾ,
ಹ್ಞೂ ಹ್ಞೂ
ಸಂತೋಷ ಆಗ್ತಾ ಇದೆ. ಇನ್ನು ಬೇರೆ ನೆಕ್ಸ್ಟ್ ಯಾವ ಜಾತ್ರೆ? ಸಿದ್ಧಗಂಗೆಗೆ ಹೋಗ್ಬೇಕಾ ನೆಕ್ಸ್ಟು?
ಇಲ್ಲ, ಕಬ್ಬಾಳು ಹೋಯ್ತೀವಿ.
ಕಬ್ಬಾಳ ಜಾತ್ರೆಗೆ ಹೋಗ್ತೀರಾ?
ಹ್ಞೂ ಹ್ಞೂ ಕಬ್ಬಾಳು.
ಹ್ಮ್. ಸೊ ಎಷ್ಟು ನಿಮ್ದು ಮೂರು ಹೋರಿಗಳು ಹಾಕಿದ್ದೀರಾ? ಮೂರುನು?
ಹ್ಞೂ ಹ್ಞೂ ಹ್ಞೂ
ಸೊ ಇವ್ರದ್ದು ಮೂರು ಸ್ಟಡ್ ಬುಲ್ಸ್ ಅಲ್ವಾ?
ಹಾಂ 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 ಮೂರು ಬೀಜ.
ಮೂರು ಮೂರು ಬೀಜದ ಹೋರಿಗಳಲ್ವಾ? ಸೊ ಮೂರು ಕೂಡ ಸೊ ಮೂರು ಕೂಡ ಸ್ಟಡ್ ಬುಲ್ಸ್ ಅನ್ನೇ ಹಾಕಿದ್ದಾರೆ.
ಹಾಂ
ಸೊ ತುಂಬಾ ಚೆನ್ನಾಗಿದೆ. ಪ್ರೈಸ್ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ಹಾಂ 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 ಹಾಂ
ಇದೆ, ಪ್ರೈಸ್ ಮಾಡುತ್ತೆ ಅಂತ. ಇದು ಎಲ್ಲಾದ್ರೂ ಬೇರೆ ಕಡೆ ಪ್ರೈಸ್ ಮಾಡಿದ್ಯಾ?
ಇದು ಹೋದ ವರ್ ಹೋದ ವರ್ಷ ಕೆಂಗಲಲ್ಲಿ ಮಾಡಿತ್ತು.
ಕೆಂಗಲಲ್ಲಿ ಈ ವರ್ಷ?
ಹೇಳ್ತೀನಿ, ಹೋದ ತಿರ್ಗಾ ಪುನಃ ಕಬ್ಬಾಳಲ್ಲಿ ಮಾಡ್ತು, ಬೇಬಿಲಿ ಮಾಡ್ತು, ತಿರ್ಗಾ ಇವಾಗ ಬ ಇದು ಬ ಕೆಂಗಲಲ್ಲಿ ಮಾಡ್ತು.
ಹ್ಮ್, ಹಾ ಹಾ, ಕೆಂಗಲಲ್ಲಿ ಮಾಡಿದೆ.
ಹ್ಞೂ, ಕೆಂಗಲಲ್ಲಿ.
ಸೊ ಸಾಕಷ್ಟು ಕಡೆ ಪ್ರೈಸ್ ಮಾಡಿ ಬಂದಿರುವಂತಹ ಹೋರಿ.
ಹ್ಞೂ
ಓಕೆ. ಹ್ಮ್, ಸೊ ತುಂಬಾ ಚೆನ್ನಾಗಿದೆ. ಸೊ ಈ ಕಡೆನೂ ನೋಡ್ಬೋದು ನೀವು, ಈ ಈ ಕಡೆನೂ ನೋಡ್ಬೋದು.
ಹ್ಞೂ
ಈ ಕಡೆ ಕೂಡ ಎರಡು ಬೀಜದ ಹೋರಿಗಳಿದೆ ಒಟ್ಟು.
ಅಲ್ಲಿಗೆ ನಾಲ್ಕನೇ ಪ್ರೈಜ್ ಮಾಡುತ್ತೆ.
ಹೌದಾ?
ಹ್ಞೂ, ಎಲ್ಲ ಫಸ್ಟೇ ಫಸ್ಟ್ನೇ ಪ್ರೈಜೆ.
ಓಕೆ. ಸೊ ಒಟ್ಟು ಹಾ ಒಟ್ಟು ಮೂರು ಬೀಜದ ಹೋರಿಗಳನ್ನ ಹಾಕಿದ್ದಾರೆ.
ಹ್ಞೂ
ಸೊ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ, ಯಾರಿಗೆ ಯಾವ್ದ ಯಾವ ಒಂದು ಬೀಜದ ಹೋರಿಗೆ ಪ್ರೈಸ್ ಆಗುತ್ತೆ ಅನ್ನುವಂತಹ ಕುತೂಹಲ ನನಗೂ ಕೂಡ ಇದೆ.
ಹಾಂ ಹಾಂ
ಸೊ ಕಾದ್ ನೋಡೋಣ. ತುಂಬಾ ಖುಷಿ ಆಗ್ತಿದೆ.
ಹಾಂ
ಮತ್ತೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಏನಿಲ್ಲ ತಾಯಿ, ಎಲ್ಲ ಪ ಫಸ್ಟ್ ಪ್ರೈಜೇ ಹೊಡ್ಕೊಂಬಂದದೆ.
ಹಾ ಹಾ,
ಎಲ್ಲ ನಾಲ್ಕು ಪ್ರೈಜು ಫಸ್ಟ್ ಪ್ರೈಜೇ ಹೊಡೆದದೆ.
ಓಕೆ. ಹಾ
ಹ್ಞೂ, ಹೋದ ವರ್ಷ ಕೆಂಗಲಲ್ಲಿ ಹೊಡೀತು, ತಿರ್ಗಾ ಪುನಃ ಕಬ್ಬಾಳಲ್ಲಿ ಹೊಡೀತು, ಆಮೇಲೆ ಬೇಬಿಲಿ ಹೊಡೀತು, ಈಗ ತಿರ್ಗಾ ಪುನಃ ಬ ಕೆಂಗಲ್ಲು ಫಸ್ಟ್ ಪ್ರೈಜ್ ಆಯಿತು.
ಹಾ ಹಾ, ಹ್ಮ್ ಹ್ಮ್ okay. So all the best. ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ.
ಹಾಂ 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 thank you.
Okay, thank you, thank you sir. ಇದು ಕರ್ನಾಟಕ ಚೆಲುವ, ಈಗಾಗಲೇ ಕರ್ನಾಟಕದಲ್ಲಿ ಎಲ್ರಿಗೂ ಗೊತ್ತಿದೆ. ಈ ಹೋರಿ
ಈ ಹೋರಿ ಮೇಡಮ್ ಅವರೇ, ಮೊನ್ನೆ ನಮ್ಮ ಕೆಂಗಲ್ ಜಾತ್ರೆ ಮುಂಚೆ ಒಂದಿನ ಮುಂಚೆ ತಂದಿದ್ದು.
ಹೌದಾ? ಎಲ್ಲಿ ತಗೊಂಡಿದ್ದು?
ಇಲ್ಲಿ ಮಾಗಡಿ ತಾವು ತಗಸ್ಗುಪ್ಪೆನ ಒಳಗಡೆ ಕಾಲೋನಿನ ತಗೊಂಡು, ಕಾಲೋನಿಲಿ ತಗೊಂಡು ಅಂದರೆ ಎಲ್ಲ ಎರಡು ಲಕ್ಷ ಕೇಳಿ ಕೇಳಿ ಬಿಟ್ಬಿಟ್ಟಿದ್ರು.
ಹಾ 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 ಹ್ಮ್
ಇವಾಗ ನಾವು ಇರಲಿ ಒಳ್ಳೇದು ಅಂದ್ಬಿಟ್ಟು ತಗೊಂಡು.
ಎಷ್ಟಲ್ಲಾಗಿದೆ?
ಇವಾಗ ಎರಡಲ್ಲಿ ಮೇಡಮ್ ಅವರೇ, ಅಲ್ಲೊಂದು ಅಲ್ಲಿ ಬಿದ್ದಿತ್ತು, ನಮ್ಮನೆ ತಗೊಂಡು ಬಂದು ಬಿದ್ದದ್ದು ಮೊನ್ನೆ.
ಹಾ ಹೌದಾ? ಓಕೆ. ಸೊ ಎರಡಲ್ಲಾಗಿದೆಯಂತೆ. ಹೊಸದಾಗಿ ಇವ್ರ ಮನೆಗೆ ಬಂದಿರುವಂತಹ ಒಂದು ಸ್ಟಡ್ ಬುಲ್ ಇದು. ಏನ್ ಹೆಸರಿಟ್ಟಿದ್ದೀರಾ ಇದಕ್ಕೆ?
ಮೊನ್ನೆ ಎರಡುವರೆ ಕೇಳಿದ್ ಇದಕ್ಕೆ ಮೇಡಮ್ ಅವರೇ ಕನಕಾಂಬರ ಕಿಂಗ್ ಅಂತ ಇಟ್ಟಿದ್ದೀನಿ.
ಕನಕಾಂಬರ ಕನಕಾಂಬರ ಕಿಂಗ್ ಅಂತೆ.
ಕಿಂಗು
ಹಾ, ಸೊ ಇದು ಕರ್ನಾಟಕ ಚೆಲುವ, ಇದು ಕನಕಾಂಬರ ಕಿಂಗ್. ಸೊ ಇದು ಒಂದು ಬ್ರ್ಯಾಂಡ್ ಸೆಟ್ ಮಾಡುತ್ತೆ ಅಂತ ಅನ್ಕೊಂಡಿದ್ದೀರಾ? ಚೆನ್ನಾಗಿದ್ಯಾ ಗುಣಲಕ್ಷಣಗಳೆಲ್ಲ?
ಗುಣಲಕ್ಷಣ ಚೆನ್ನಾಗೈತೆ ಮೇಡಮ್ ಅವರೇ. ಕೆಂಗಲಲ್ಲಿ ಮೂರನೇ ಪ್ರೈಸ್ ಆಯಿತು.
ಥರ್ಡ್ ಪ್ರೈಸ್ ಆಗಿದೆ ಕೆಂಗಲಲ್ಲಿ.
ಹಾಂ, ತರ್ಡ್ ಪ್ರೈಸ್ ಆಯಿತು.
ಓಕೆ. ಹ್ಮ್ ಸೊ ಇಲ್ಲೂ ಕಾನ್ಫಿಡೆನ್ಸ್ ಇದೆಯಾ ಆಗುತ್ತೆ ಅನ್ನೋಂಥ?
ಇಲ್ಲೂ ಕಾಂಪಿಟೇಷನ್ ಆಯ್ತು, ನಾಲ್ಕಲ್ಲು ಎರಡಲ್ಲೂ ಹೋರಿ ಕಾಂಪಿಟೇಷನ್ ಐತೆ.
ಹಾ, ಸೊ ಹಂಗಾಗಿ ಕಾನ್ಫಿಡೆನ್ಸ್ ಇದೆ, ಬಂದಿದ್ದೀರಾ.
ಹಾಂ, ಬಂದಿದ್ದೀವಿ.
ಓಕೆ. ಸೊ ಆ ಕಡೆ ಇರೋಂಥದ್ದು
ಆ ಕಡೆ ಅಂತ ಆ ಕಡೆ ಇರೋಂಥದ್ದು ಅದು ಕನಕಾಂಬ್ರ ಅಲ್ಲ, ಕನಕ ಕಿಂಗ್ ಅಂತ ಇಟ್ಟಿದ್ದೀವಿ. ಅದಕ್ಕೆ ಕಿಂಗ್ ಅಂತ ಇಟ್ಟಿದ್ದೀವಿ.
ಕನಕ, ಅದು ಮುಂಚೆ ಇದ್ದಿದ್ದಾ ಇಲ್ಲ ಅಂತಂದ್ರೆ?
ಇಲ್ಲ, ಮುಂಚೆ ಇದ್ದಿದ್ದು ಹೆಸ್ರೇನು ನೇಮ್ ಮಾಡಿರಲ್ಲ, ಇವಾಗ ಮಾಡಿ ಹಾಲಲ್ಲು
ಹಾ, ಕರು ಇತ್ತು. ಇದೆಷ್ಟೆಲ್ಲ ಹಾಲಲ್ಲಲ್ವಾ? ಹಾಲಲ್ಲಿನ ಕರು ಇದು. ಇದನ್ನು ಕೂಡ ಈಗ ಕಮಿಟಿಗೆ ಹಾಕ್ತಾ ಇದ್ದೀರಾ?
ಕಮಿಟಿಗೆ ಬಂದಿದ್ದೀವಿ ಮೇಡಮ್ ಅವರೇ.
Okay okay. ಹ್ಮ್ so ನೋಡೋಣ, ಮೂರು ಬೀಜದ ಹೋರಿಗಳನ್ನ ಹಾಕಿದ್ದಾರೆ, ಯಾವುದಕ್ಕೆ ಪ್ರೈಸ್ ಆಗುತ್ತೆ ಅಂತ ನೋಡೋಣ. ಸೊ ಮೂರು ಆಗುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದಾರೆ.
ಆಯಿತು.
ಸೊ ನೋಡೋಣ ಕಮಿಟಿನಲ್ಲಿ ಏನಾಗುತ್ತೆ ಅಂತ. ಸೊ ಮೂರು ಹೋರಿಗಳು ತುಂಬಾ ಚೆನ್ನಾಗಿದೆ.
ಹಾಂ
ಸೊ ಬನ್ನೂರು ಜಾತ್ರೆಗೆ ಬಂದಿದ್ದೀರಾ?
ಹಾಂ, ಇದೇ ಫಸ್ಟ್ ಟೈಮ್ ಬಂದಿರೋದು jatre.
ಆ ಇದೇ ಫಸ್ಟ್ ಟೈಮ್ ಬಂದಿರೋದು ಬನ್ನೂರು ಜಾತ್ರೆಗೆ?
ಹಿಂದೆ ನಿಂತೋಗಿತ್ತಂತೆ.
ಸೊ ಈ ಸಲ ಚಿನ್ನ ಬೇರೆ ಪ್ರೈಸ್ ಇಟ್ಟಿರೋದ್ರಿಂದ ಕಾಂಪೀಟ್ ಮಾಡಿದೀರಾ,
ಹಾಂ, rahul ಗೌಡ್ರು ಚಿನ್ನ ಹಾಕಿ jatre ಮಾಡ್ತಾವ್ರೆ ಮೇಡಮ್ ಅವರೇ.
ಸೊ ಹಂಗಾಗಿ ಬಂದಿದ್ದೀರಾ.
ಹಾಂ, ಹಂಗಾಗಿ ಬಂದಿದ್ದೀವಿ.
ಸೊ ಖುಷಿ ಅನ್ಸ್ತಾ ಇದೆಯಾ?
ಖುಷಿ ಖುಷಿ ಮೇಡಮ್ ಅವರೇ.
ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಇರುತ್ತೆ, ಚಿನ್ನನ ಬಹುಮಾನವಾಗಿಟ್ಟು ಇನಿಷಿಯೇಟ್ ತಗೊಂಡು jatre ಮಾಡ್ತಾ ಇರೋದಕ್ಕೆ.
ಏನೋ ಚಿನ್ನ ಏನೋ jatre ನಿಂತೋಗಿರೋ ಜಾತ್ರೆನ ಈ ಮಟ್ಟಕ್ಕೆ ಮಾಡ್ಬೇಕಂದ್ರೆ ಗೌಡ್ರು ಇಲ್ಲಿ ಬಂದಿರೋ ಅಂಥವ್ರಿಗೆಲ್ಲ ಒಂದು ಹೆಲ್ಪ್ ಆಯ್ತದೆ.
ಹಾ ಹಾ ಹ್ಮ್ ಹೌದಾ?
ಆಯ್ತು.
ಓಕೆ ಓಕೆ ಓಕೆ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ನೀವೆಲ್ಲರ ರೈತರ ಒಂದು ಸಪೋರ್ಟ್ ಇರ್ಬೇಕಷ್ಟೇ.
ಹಾಂ, ರೈತರ ಸಪೋರ್ಟ್ ಇರಬೇಕು, ಆಮೇಲೆ ಮಾಡೋರ್ದು ಅನುಕೂಲ ಇರಬೇಕು.
ಹಾ, ಹೌದೌದೌದು, ಖಂಡಿತವಾಗ್ಲೂ. ಸೊ ನೋಡೋಣ ಹಂಗಾದ್ರೆ ಏನಾಗುತ್ತೆ ಮುಂದೆ.
ಹಾಂ, thank you madam.
Thank you sir. ನಮಸ್ತೆ.
ನಮಸ್ತೆ ಮೇಡಮ್, ನಮ್ಮ ಹೆಸರು ಬಂದು ಅನಿಲ್ ಅಂತ.
ಸೊ ನಿಮ್ಮ ಹೆಸರು? ಅನಿಲ್. ಎಲ್ಲಿಂದ ಬಂದಿದ್ದೀರಾ?
ನಾವು ಮೇಡಮ್ ಮೈಸೂರು ಪಕ್ಕ ಅಂಕನಹಳ್ಳಿ ಅನ್ನೋ ಊರಿಂದ ಬಂದಿರೋದು ನಾವು.
ಹಾ ಹ್ಮ್ ಹೌದಾ? ಸೊ ಸ್ಟಡ್ ಬುಲ್ ಚೆನ್ನಾಗಿದೆ.
ಹಾಂ
ಆ ಎಷ್ಟಲ್ಲಿಂದು?
ಮೇಡಮ್, ಇವಾಗ ಒಂದಲ್ಲಿ ಕಡೆಗೆ ಬಿದ್ದಿದೆ, ಆರಲ್ಲಿಂದ ಕಡೆಯಲ್ಲಿಗೆ ಇವಾಗ ಒಂದಲ್ಲಿ ಬಿದ್ದಿದೆ.
ಹೌದಾ? ಓಕೆ. ಸೊ ರ್ಯಾಶ್ ಅಂತ ಅನ್ಸುತ್ತಾ?
ಹಾಂ ಮೇಡಮ್, ಈ ಈ ಊರಿನ ನೀವು ನೋಡಿದಿರಾ? ನೀವು ಮುಟ್ಟಿದ್ದೀರಾ, ನೋಡಿದೀರಾ, ಓಡಿದ್ದೀರಾ?
ಹಾ, ಎಲ್ಲಿ ಎಲ್ಲಿ?
ಒಂದು ಕಂಡಿಡ್ರಿ ನೋಡೋಣ, ಗೊತ್ತಾಗ್ತದೆ ಮೇಡಮ್.
ಸೊ ಗೊತ್ತಾಗ್ತಾ ಇಲ್ಲ, ನೋಡ್ತಾ ಇರೋಂಥ ವೀಕ್ಷಕರು ಗೊತ್ತಾಗ್ಬೋದು ಏನೋ ಗೊತ್ತಿಲ್ಲ, ಬಟ್ ಎಲ್ಲಿ ಅಂತ.
ಇದು ಮೇಡಮ್, ಹಾಂ ಹಾಂ
ಹಾ
ಇದು ಮೇಡಮ್ ನೆಲಮಂಗ್ಲ ಚಂದ್ರಪ್ಪ ಅವ್ರ ಹತ್ರ ಕೃಷ್ಣ ಅಂತ ಒಂದು hori ಇತ್ತು, ಕೃಷ್ಣ ಅಂತ.
ಹಾ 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 ಹಾ
ನೀವೆಲ್ಲ ಅದನ್ನ ನಾನು ಹಳೆ ವಿಡಿಯೋದೆಲ್ಲ ನಾವು ನೋಡಿದೀವಿ ನಿಮ್ನ.
ಹಾ ಓಕೆ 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 ಹ್ಮ್ ಗೊತ್ತಾಯ್ತು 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 ಗೊತ್ತಾಯ್ತು.
ನೀವು ವಿಡಿಯೋ ಎಲ್ಲ ಮಾಡಿದಿರಾ ನೆಲಮಂಗ್ಲ ಚಂದ್ರಪ್ಪ ಅವ್ರ ಹತ್ರ ಕೃಷ್ಣ ಅಂತ ಒಂದು hori ಇತ್ತು, ಅದು ಮೇಡಮ್ hori ಇದು.
ಹಾ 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 ಸೊ ತುಂಬಾ ಚೆನ್ನಾಗಾಗಿದೆ ಅಲ್ಲ ಈಗ?
ಹಾ ಮೇಡಮ್, ಸ್ವಲ್ಪ ಕೆ ಹಾಂ
ಹಾ, ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ ಆಕ್ಚುಲಿ hori. ಸೊ ನೀವು ಚಂದ್ರಪ್ಪ ಅವ್ರದ್ದು hori ವಿಡಿಯೋಗಳನ್ನ hori ಚಂದ್ರಪ್ಪ ಅಂತ ಕರೀತಾರೆ ಆಕ್ಚುಲಿ.
ಹ್ಞೂ
ಸುಮಾರು ನೂರು ಹೋರಿಗಳನ್ನ ಸಾಕ್ತಾ ಇದ್ರು.
ಹ್ಞೂ ಹೌದು ಹೌದೌದು,
ಸೊ ಅವ್ರ ಹತ್ರ ಇದ್ದಂತಹ ಒಂದು hori ಕೃಷ್ಣ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ ಆಕ್ಚುಲಿ.
ಫೇಮಸ್ಸು.
ಹ್ಮ್ ಸರ್, ಈಗ ಕ್ರಾಸಿಂಗ್ ಸ್ಟಾರ್ಟ್ ಆಗಿದ್ಯಾ?
ಹಾಂ ಮೇಡಮ್, ನಾವು ತಂದು ಸಿಕ್ಸ್ ಮಂತ್ ಆಯ್ತು ಅವ್ರ ಹತ್ರ.
ಹ್ಮ್
ಸಿಕ್ಸ್ ಮಂತ್ ಇಂದ ಕ್ರಾಸಿಂಗ್ ಮಾಡಿಸಿದ್ದೀವಿ. ಮೊದಲು ಅವ್ರು ಕ್ರಾಸಿಂಗ್ ಮಾಡಿಸಿರ್ಲಿಲ್ಲ, ನೀವೇ ನೋಡಿದಾಗೆ ಅವರು ಸುಮ್ಮನೆ ಹಂಗೆ ಶೋ ಇಟ್ಕೊಂಡಿದ್ರು ಅಷ್ಟೇ, ಕ್ರಾಸಿಂಗ್ ಎಲ್ಲ ಬಿಟ್ಟಿರಲಿಲ್ಲ.
ಹಾ ಹೌದೌದು. ಹ್ಮ್ ಹ್ಮ್
ನಾವು ಬಂದು ಅಲ್ಲಿಂದ ತಗೊಂಡ್ ಬಂದು ಅವಾಗ್ಲಿಂದ ಕೃಷ್ಣನ್ ಕ್ರಾಸಿಂಗ್ ಮಾಡ್ಸಿದೀವಿ.
ಸೊ ನೀವು ಸ್ಟಡ್ ಬುಲ್ ಅನ್ನೇ ಸಾಕೋದಾ ಇಲ್ಲ ಅಂತಂದ್ರೆ ಹೋರಿಗಳು?
ಸ್ಟಡ್ ಬುಲ್, ಬರೀ ಸ್ಟಡ್ ಬುಲ್ ಮಾತ್ರ, ಸ್ಟಡ್ ಬುಲ್ ಮತ್ತೆ ನಾಟಿ ಹಸುಗಳು.
ಸ್ಟಡ್ ಬುಲ್ ಅನ್ನೇ ಸಾಕ್ತೀರಾ? ಓಕೆ. ಅಂದ್ರೆ ಮುಂಚೆಯಿಂದನೂ ಕೂಡ ನಿಮ್ ಫ್ಯಾಮಿಲಿನಲ್ಲಿ ಸ್ಟಡ್ ಬುಲ್?
ಇಲ್ಲ ಇಲ್ಲ ಮೇಡಮ್, ನಾವು ಒಂದು ತ್ರೀ ಫೋರ್ ಹಾ ತ್ರೀ ಅಂಡ್ ಹಾಫ್ ಮೂರುವರೆ ವರ್ಷದಿಂದ ನಾವು ಕಟ್ತಾ ಇರೋದು.
ಓಕೆ. ಸೊ ಅಂದ್ರೆ ಈಗ hori ಹಸು ಎಲ್ಲ ಇರ್ಬೇಕಾದ್ರೆ ಸ್ಟಡ್ ಬುಲ್ ಮೇಲೆನೆ ಯಾಕೆ ಪ್ರೀತಿ ಜಾಸ್ತಿ ಅಂತ?
ಅಂದ್ರೆ ನಮ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಇತ್ತು ಇದರಿಂದ.
ಹ್ಮ್ ಹ್ಮ್
ಮಾಮೂಲಿ ಕೂಟದ ಹೋರಿಗಳಿಗಿಂತ ನಮ್ಗೆ ಸ್ಟಡ್ ಬುಲ್ ಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂತು.
ಹ್ಮ್
ಆಮೇಲೆ ಮತ್ತೆ ನಮ್ ಸುತ್ತ ನಮ್ಮ ನಮ್ಮ ಊರಿನ ಸುತ್ತ ನಮ್ಮ ಸುತ್ತಲ್ಲಿ ಆ ಹಸುಗಳು ಜಾಸ್ತಿ ಇತ್ತು, ಒಳ್ಳೆ hori ಕಮ್ಮಿ ಇತ್ತು, ಒಳ್ಳೆ ಚೆನ್ನಾಗಿರೋ hori ಇರ್ಲಿಲ್ಲ.
ಹ್ಮ್ ಹ್ಮ್ ಒಂದ್ ನಿಮಿಷ ಒಂದ್ ನಿಮಿಷ.
ಆ ನಾವು ಏನಕ್ಕೆ ಬೀಜದೋರಿನೇ ಸೆಲೆಕ್ಟ್ ಮಾಡಿದ್ವಿ ನಾವು ಅಂತಂದ್ರೆ, ನಮ್ಮ ನಮ್ಮ ಸುತ್ತಲೂ ಒಳ್ಳೆ ಹಸು ಹಸುಗಳೆಲ್ಲ ಚೆನ್ನಾಗಿದ್ವಿ, ಆ ಹೋರಿಗಳು ಅಷ್ಟರಲ್ಲೇ ಒಳ್ಳೆ ಜಾತಿ hori ಇರ್ಲಿಲ್ಲ.
ಹ್ಮ್ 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 ಹ್ಮ್
ಆದ್ರಿಂದ ಒಳ್ಳೆ ಕರುಗಳು ಹುಟ್ಲಿ, hallikar ಅಭಿವೃದ್ಧಿ ಆಗ್ಲಿ ಅಂತ ನಾವು ಒಳ್ಳೆ ಹೋರಿನೇ ಚಾಯ್ಸ್ ಮಾಡಿ ಅವತ್ತು ಚಂದ್ರಪ್ಪ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಅವ್ರು ಕೊಡಲ್ಲ ಅಂತ ಹೇಳ್ತಿದ್ರು, ಯಾವ ಹೋರಿನಾದ್ರೂ ಕೊಡ್ತೀವಿ, ಕೃಷ್ಣನ್ ಮಾತ್ರ ಕೊಡಲ್ಲ ನಾನು ಅಂತ ಹೇಳ್ತಾ ಇದ್ರು.
ಹ್ಮ್ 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 ಹಾ, ಸೊ ಕೊಡಲ್ಲ. ಹಾ, ಬರ್ತದಲ್ಲ.
ಆದ್ರೂ ನಾವು ಇಲ್ಲ ಸರ್, ನಮ್ಗೆ ಬೇಕೇ ಬೇಕು, ನಮ್ಗೆ ಕೊಟ್ರೆ ನಮ್ಗೆ ಇದನ್ನೇ ಕೊಡಿ ಸರ್ ನಮ್ಗೆ ಅಂದ್ರೆ, ಅವ್ರ ಹತ್ರ ಇದ್ದಿದ್ದು ಹೋರಿಲಿ ಇದೆ ಟಾಪ್ hori ಇದ್ದಿದ್ದು.
ಹಾ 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 ಹಾ
ಆ ಅದಕ್ಕೆ ನಮ್ಗೆ ಕಟ್ಟದ್ ಹತ್ ಕಟ್ಟೋದ್ ಬದಲು ಒಂದು ಮುತ್ ಕಟ್ಟು ಅಂತ ಆ ನಮ್ಗೆ ಒಂದೇ ಒಂದ್ ಕಟ್ಟಿದ್ರು ಚೆನ್ನಾಗಿರೋದ್ ಕಟ್ಟಬೇಕು.
ಹ್ಮ್ ಹ್ಮ್
ಅದಕ್ಕೆ ನಾವು ಇದನ್ನ ಚಿಕ್ಕ ಕರುವಿನಿಂದ ನೋಡಿದ್ವಿ. ಇದು ಸಂತೆ ಕೋಡಹಳ್ಳಿಯಲ್ಲಿ ಹುಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ರಾಮನಗರ ಕುರ್ಬಳ್ಳಿ ಮೇಷ್ಟ್ರು ಅಂತಿದ್ದಾರೆ, ಅವ್ರ ಮನೆಗೆ ಬಂತು.
ಹ್ಮ್ ಹ್ಮ್
ಅಲ್ಲಿಂದ ನೆಲಮಂಗಲ ಚಂದ್ರಪ್ಪ ಅವ್ರು ತಗೊಂಡೋದ್ರು.
ಹ್ಮ್
ಆ ಅವಾಗ್ಲಿಂದ ನೋಡಿದ್ವಿ ನಾವು, ಸಣ್ಣ ಕರುವಿನಿಂದ ನೋಡಿದ್ವಿ, ಇದನ್ನ ತಗೋಬೇಕು ತಗೋಬೇಕು ಅಂತ. ಅವಾಗ್ಲಿಂದ ಆಗಿರ್ಲಿಲ್ಲ, ದೊಡ್ಡ ಬೆಲೆ ಅವಾಗ್ಲೇ.
ಹ್ಮ್
ಆಮೇಲೆ ಮತ್ತೆ ಪುನಃ ನಮ್ಗೆ ಇದೇ ಬೇಕು ಅಂದಿದ್ದಕ್ಕೆ ಆಯ್ತು, ಇಷ್ಟೊಂದು ನಾವು ಎರಡ್ ಮೂರ್ ದಿನ ಅವ್ರ ಮನೆ ಬಾಗ್ಲಲ್ಲೇ ಇದ್ ಮಾಡ್ಬಿಟ್ವಿ, ದಿನ ಬೇಕೇ ಬೇಕು ಸರ್ ನಮ್ಗೆ ಅಂತ.
ಹ್ಮ್ ಹ್ಮ್ ಓಕೆ.
ಆಗ ಅವರು ಸರಿ ಇಷ್ಟೊಂದು ಇದ್ ಮಾಡಿ ಆಸಕ್ತಿ ಇಟ್ಕೊಂಡು ಇದ್ ಮಾಡ್ತಿದ್ರ ಸರಿ ಅನ್ಬಿಟ್ಟು ಅವರು ಬೆಲೆ ಹೇಳಿದ್ರು.
ಹಾ. ಹ್ಮ್
ಇದಕ್ಕಿಂತ ನಾನು ಕಮ್ಮಿ ಕಮ್ಮಿ ಕೊಡ ಕೊಡಲ್ಲ ಅಂತ ಹೇಳಿದ್ರು.
ಹಾ
ಸರಿ ಆಗ್ಲಿ ಸರ್ ಆಯ್ತು ಅಂದ್ಬಿಟ್ಟು ನಾವು ಬೇರೆ ಕಡೆ ಎಲ್ಲ hori ನೋಡಿದ್ವಲ್ಲ, ಅದು ಅದ್ರ ದುಡ್ಡು ಇದ್ರ ದುಡ್ಡು ಮತ್ತೆ ಹೋರಿಗಳೆಲ್ಲ ಟ್ಯಾಲಿ ಮಾಡಿದ್ವಿ.
ಹಾ ಹ್ಮ್ ಸೊ
ಆವಾಗ ನಮ್ಗೆ ಇದು
ಏನ್ ಬೆಲೆ ಕೊಟ್ಟಿದ್ರಿ?
ನಮ್ಗೆ ಮೇಡಮ್ ಅವ್ರು ಕ್ಯಾಶ್ ಬಂದು ಎರಡೂವರೆ ಲಕ್ಷ, ಒಂದ್ ರೂಪಾಯಿನೂ ಕಮ್ಮಿ ಕಮ್ಮಿ ಇಲ್ಲ, ಕರೆಕ್ಟಾಗಿ ಎರಡೂವರೆ ಲಕ್ಷ ಕ್ಯಾಶು, ಮತ್ತೆ ಹತ್ತು ಸಾವಿರ ಬಾಡಿಗೆ ನಮ್ಮ ಮನೆಗೆ, ಮತ್ತೆ ನಮ್ ಖರ್ಚು ಎಲ್ಲ ಸೇರಿ ನನಗೆ ಎರಡು ಮುಕ್ಕಾಲು ಲಕ್ಷ ಮನೆ ಬರ ಬರೋ ತನಕ ಎರಡು ಮುಕ್ಕಾಲು ಲಕ್ಷ.
ಹ್ಮ್ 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 ಹಾ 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 ಆಕ್ಚುಲಿ ಏನಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗೋದು ಏನು ಅಂತಂದ್ರೆ ನಿಮ್ಮಂತ ಯಂಗ್ಸ್ಟರ್ಸ್ ಕೂಡ ಮುಂದೆ ಬರ್ತಿದ್ದೀರಾ hallikarನ ಸಾಕೋದಕ್ಕೆ.
ಹ್ಮ್ ಹೌದು ಮೇಡಮ್, ಹೌದು ಹೌದು ಮೇಡಮ್,
hallikarನ ಸಾಕೋದಕ್ಕೆ ಅಷ್ಟೇ ಅಲ್ಲ, ಅಂಡ್ ಹೋರಿಗಳು, ಬೀಜದ ಹೋರಿಗಳನ್ನ ಕೂಡ ಸಾಕೋದಕ್ಕೆ ಧೈರ್ಯ ಮಾಡಿ ಮುಂದೆ ಬರ್ತಿದ್ದೀರಾ.
ಹೌದು
ಸೊ ಮುಂಚೆ ಎಲ್ಲ ಹೆಂಗೆ ಅಂದ್ರೆ ಬೀಜದ ಹೋರಿಗಳು ಅಂತಂದ್ರೆ ಆಕ್ಚುಲಿ ಆ ಅಂದ್ರೆ ಸಾಕೊಂಡ್ ಬರ್ತಾ ಇದ್ದಂತಹ ಕುಟುಂಬಗಳು ಮಾತ್ರ ಬೀಜದ ಹೋರಿಗಳನ್ನ ಸಾಕ್ತಾ ಇದ್ರು.
ಹೌದೌದು.
ಸೊ ಬೀಜದ ಹೋರಿಗಳನ್ನ ಒಂದ್ ಸ್ವಲ್ಪ ಭಯ ಪಡೋರ್ ಸಂಖ್ಯೆ ಜಾಸ್ತಿ ಇರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಹಂಗಲ್ಲ. ಸೊ ಯಂಗ್ಸ್ಟರ್ಸ್ ಎಲ್ಲ ಸಾಕಷ್ಟು ಜನ ಮುಂದೆ ಬರ್ತಾ ಇದಾರೆ ಬೀಜದ ಹೋರಿಗಳನ್ನ ಸಾಕೋದಕ್ಕೆ. ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸುತ್ತೆ. ಸೊ ಈ ರೀತಿ ಬರೋದ್ರಿಂದ ಹೆಂಗೆ ಅಂತಂದ್ರೆ ಸೊ ಸ್ಟಡ್ ಬುಲ್ಸ್ ನ ಹಸುಗಳನ್ನ ಹೆಚ್ಚಾಗಿ ಸಾಕೋದ್ರಿಂದ ಖಂಡಿತವಾಗ್ಲೂ ತಳಿಯನ್ನ ನಾವು ಆ, ಮುಂದೆ ತರ್ಬೋದು.
ಹ್ಮ್
ಸೊ ತುಂಬಾ ಖುಷಿ ಅಂತ ಅನಿಸ್ತದೆ. ನಿಮ್ಮ ಒಂದು hallikar ಪ್ರೀತಿಯನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಜಾತ್ರೆ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಜಾತ್ರೆ ಬಗ್ಗೆ ತುಂಬಾ ಖುಷಿ ಆಯ್ತಾ ಇದೆ. ಇದನ್ನ ಇದೇ ಮೊದಲನೇ ವರ್ಷದಿಂದ ಸ್ವಲ್ಪ ಪ್ರೈಸ್ ಇಟ್ಟು ಮತ್ತೆ ಜಾತ್ರೆನ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋ ಅನ್ನೋದಕ್ಕೋಸ್ಕರ ಒಳ್ಳೆ ಚಪ್ರ ಹಾಕ್ಸಿರೋರ್ಗು ಪ್ರೈಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ ಹೌದೌದೌದು ಆಕ್ಚುಲಿ ಹಾ
ಏನಕ್ಕೆ ಅಂದ್ರೆ ಒಳ್ಳೆ ಚಪ್ರ ಹಾಕ್ಸಿ ಜ ಎತ್ತುಗಳು ದನಗಳು ಜಾಸ್ತಿ ಕಟ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿ, ಜಾತ್ರೆ ಇಂಪ್ರೂವ್ಮೆಂಟ್ ಆಗ್ಲಿ ಅಂತ ಒಳ್ಳೆ ಅವರು ತಲೆ ಓಡಿಸಿ ಇದನ್ನ ಮಾಡಿದ್ದಾರೆ.
ಹಾ ಹೌದೌದು. ಹ್ಮ್ ಹ್ಮ್ ಹ್ಮ್
ಖುಷಿ ಆಯ್ತು ಮೇಡಮ್.
ಮತ್ತೆ ಗೋಲ್ಡ್ ಪ್ರೈಸ್ ಇಟ್ಟಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ.
ಹ್ಮ್ ಹ್ಮ್
ಹೊರಗಡೆಯಿಂದ ದೊಡ್ಡ ಎತ್ಕಟ್ಟು ದೊಡ್ಡ ಎತ್ತವರು, ದೊಡ್ಡವರಿಗಳು ಎಲ್ಲ ಬಂದಿದ್ದಾರೆ ಮೇಡಮ್.
ಹ್ಮ್
ತುಂಬಾ ಖುಷಿ ಆಯ್ತದೆ ಜಾತ್ರೆ ತುಂಬಾ ಚೆನ್ನಾಗಿ. ಮತ್ತೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಚೆನ್ನಾಗಿ ಸೇರಿದೆ. ಹ್ಮ್ ಚೆನ್ನಾಗಿ ಮಾಡಿದಾರೆ ಮಾಡಿದ್ದಾರೆ.
ಅದು ಹಾ ಈ ಜಾತ್ರೆ ಫಸ್ಟ್ ಮೇಡಮ್ ನಾವು.
ಸೊ ನೀವು ಫಸ್ಟ್ ಟೈಮ್ ಬಂದಿದ್ದೀರಾ ಈ ಜಾತ್ರೆ ಜಾತ್ರೆಗೆ?
ಮತ್ತೆ ಕೆಂಗಲಲ್ಲಿ ಇವಾಗ ಹೋದ್ ಕೆಂಗಲಲ್ಲಿ ಫಸ್ಟ್ ಪ್ರೈಸ್ ಇದೆ ಮೇಡಮ್ ಇದು.
ಹಾ, ಈ ಸಲ ಕೆಂಗಲ್.
ಹಾ, ನೀವು ಬಂದಿದ್ರಲ್ಲ ಅಲ್ಲಿ.
ಓಕೆ. ಸೊ ಈ ಈ ಸಲ ಕೆಂಗಲ್ ಜಾತ್ರೆನಲ್ಲಿ ಆರು ಎಷ್ಟಲ್ಲೂ ಕಡೆಗೆ ಬಂದಿರುವಂತಹ ಒಂದು ಹೋರಿಗಳ ವಿಭಾಗದಲ್ಲಿ ಫಸ್ಟ್ ಪ್ರೈಸ್ ಆಗಿದೆ ಅಂತೆ.
ಹಾ, ಕಡೆ ಕಡೆಯಲ್ಲಿ
ಸೊ ತುಂಬಾ ಚೆನ್ನಾಗಿದೆ.
ಹ್ಮ್
ಹ್ಮ್ ಸರಿ, ಈ ಕಡೆ ಇರೋಂಥದ್ದು. ಹ್ಮ್
ಇದು ಬಂದು ನಮ್ಮ ಕೇರ್ಪೇಟೆ ಹತ್ರ ಕುರುಬಳ್ಳಿ ಸ್ವಾಮಿಗೌಡ ಅಂತ ಇದ್ದಾರೆ, ಅವ್ರದ್ದು ಈ ಬೀಜದವರಿ.
ಹ್ಮ್ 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 ಹ್ಮ್
ಇದು ಬಂದು ಆರ್ ಎಲ್. ಇದು ತಮಿಳ್ನಾಡು ಶ್ರೀಕಂಠಪ್ಪ ಅವ್ರ ಹತ್ರ ಇತ್ತು.
ಹಾ ಹಾ ಹಾ
ಅದನ್ನ ಇವ್ರು ತಗೊಬಂದಿದ್ದಾರೆ. ಇವಾಗ ತಗೊಬಂದು ಹೆಚ್ಚು ಕಡಿಮೆ ಒಂದು ಸಿಕ್ಸ್ ಮಂತ್ ಒಂದು ಫೈವ್ ಮಂತ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಆ ಇದು ಕೂಡ ಪ್ರದರ್ಶನಕ್ಕೆ ಅಂತ ಬಂದಿದೆ ಮೇಡಮ್.
ಆಕ್ಚುಲಿ ಬೀಜದ ಹೋರಿಗಳಿಗೂ ಕೂಡ ಪ್ರೈಸ್ ಅನ್ನ ಇಟ್ಟಿದ್ದಾರೆ, ಆ ಚಿನ್ನವನ್ನ ಬಹುಮಾನವಾಗಿ ಇಟ್ಟಿದ್ದಾರೆ.
ಹ್ಮ್
ಸೊ ಬೀಜದ ಹೋರಿಗಳು ಕೂಡ ಬಂದಿದೆ ಅಂತ ಹೇಳ್ತೀರಾ ಜಾತ್ರೆಗೆ?
ಹೌದು ಮೇಡಮ್. ಅಂದ್ರೆ ಬೀಜದವರಿಗೆ ಪ್ರೈಸ್ ಇಟ್ಟಿದ್ದಾರೆ ಅಂದ್ರೆ ಅದು ಮೊದಲ ಆದ್ಯತೆ ಮೇಡಮ್ ನನ್ನ ಪ್ರಕಾರ ಬೀಜದವರಿಗೆನೆ ಕೊಡ್ಬೇಕು.
ಹ್ಮ್
ಯಾಕಂದ್ರೆ ಬೀಜದವ್ರು ಇರೋದ್ರಿಂದನೇ ಈ ಹೆಣ್ಣು ಹಸುಗಳಾಗ್ಲಿ ಕರುಗಳಾಗ್ಲಿ ಹುಟ್ಟಬೇಕು, ಮುಂದೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಬೀಜದವ್ರನ್ನೇ ಇಂಪಾರ್ಟೆಂಟು.
ಹೌದೌದೌದು. ಹ್ಮ್ ಓಕೆ ಓಕೆ
ಅದರಿಂದ ಬೀಜದವರಿಗೂ ಸೇಮ್ ಎತ್ತುಗಳಿಗೆ ಏನ್ ಸೇಮ್ ಇಟ್ಟಿದ್ದಾರೆ ಪ್ರೈಸ್ನ, ಓರಿಗಳಿಗೂ ಅದೇ ಪ್ರೈಸ್ ಇಟ್ಟಿದ್ದಾರೆ.
ಹಾ
ಅದು ಮಾತ್ರ ತುಂಬಾ ಖುಷಿ ಆಗ್ತಾ ಇದೆ.
ಹಾ
ಕೆಂಗಲಲ್ಲೂ ಸೇಮ್ ಅದೇ ಅದೇ ತರ ಮಾಡಿದ್ರು, ಅಲ್ಲೂ ಸೆಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು ಮೇಡಮ್.
ಹ್ಮ್
ತುಂಬಾ ಖುಷಿ ಆಯ್ತು
ಸೊ ಈ ಕಡೆ ಇರುವಂತದ್ದು ಹೇಳಿ ಸರ್.
ಮೇಡಮ್. ಇದು ಬಂದು ಎರಡಲ್ಲಿದೆ ಇವಾಗ.
ಹ್ಮ್
ಇದು ಇದ್ರ ಹೆಸರು ಅಧೀರ ಅಂತ.
ಹ್ಮ್
ಇದನ್ನ ನಾನೇ ಒಂದು ಏಳು ತಿಂಗಳು ಕರುವಿನಲ್ಲಿ ತಗೊಬಂದಿದೆ.
ಹ್ಮ್
ತಗೊಬಂದು ಏಳು ತಿಂಗಳು ಹಾಲು ಕುಡಿ ಹಾಲು ಬಿಟ್ಟಿತ್ತು ಏಳು ತಿಂಗಳಿಗೆ.
ಹ್ಮ್
ಅದನ್ನ ತಂದು ಸಾಕಿ ಒಂದ್ ವರ್ಷ ಸಾಕಿ ನಾನು ಇದನ್ನ ನಮ್ಮ ಕುರುಬಳ್ಳಿ ಸ್ವಾಮಿಗೌಡರು ಅಂತಿದಾರಲ್ಲ ಅವರು ಕೊಟ್ವಿ ಇದನ್ನ.
ಹ್ಮ್ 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 ಹ್ಮ್
ಅವರು ನಾವು ಕ್ರಾಸಿಂಗ್ ಮಾಡ್ಸಿರ್ಲಿಲ್ಲ, ಅವ್ರು ತಗೊಂಡೋಗಿ ಎರಡಲ್ಲಿ ಬಿದ್ಮೇಲೆ ಕ್ರಾಸಿಂಗ್ ಮಾಡಿಸಿದ್ರು.
ಹ್ಮ್
ಅಲ್ಲಿಂದ ಅವ್ರು ಚೆನ್ನಾಗಿ ಸಾಕಿದ್ರು. ಅಲ್ಲಿಂದ ತಮಿಳ್ನಾಡಿಗೆ ಹೋಗಿತ್ತು ಇದು.
ಹ್ಮ್
ತಮಿಳ್ನಾಡಿಂದ ರಿಟರ್ನ್ ಅವರೇ ತಗೊಬಂದಿದ್ದಾರೆ.
ಹ್ಮ್
ಇದು ಇದು ಮೆಣಸಿನಹಳ್ಳಿ ಸಿದ್ದರಾಜಣ್ಣ ಅಂತ ಇದ್ದಾರಲ್ಲ, ಅವ್ರದ್ದೊಂದು ಓರಿ ಇತ್ತು.
ಹ್ಮ್ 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 ಓಕೆ ಓಕೆ ಹಾ ಹ್ಮ್
ಇವಾಗ ರೀಸೆಂಟಾಗಿ ಸೇಲ್ ಮಾಡಿದ್ರು. ಅದ್ರ ಮಗ ಅದು ಇದು. ಆ ಇವಾಗ ಈ ಮೂರು ಓರಿನೂ ಮೇಡಮ್ ನಾವು ಬಂದಿರೋದಿಲ್ಲಿಗೆ ಪ್ರದರ್ಶನ ಸೇಲ್ಗಲ್ಲ, not ಹಾ ಬರೀ ಪ್ರದರ್ಶನಕ್ಕೆ ಅಷ್ಟೇ, ಕಮಿಟಿಗೆ ಬಂದಿದ್ದೀವಿ ಅಷ್ಟೇ.
ಓಕೆ ಓಕೆ ಪ್ರದರ್ಶನಕ್ಕಷ್ಟೇ, ಪ್ರದರ್ಶನಕ್ಕೆ. ಹ್ಮ್ ಹ್ಮ್ ಹ್ಮ್
ಆ ಅಷ್ಟೇ ಮೇಡಮ್, ನಮಗೆ ಇನ್ನು ಸೇಲ್ ಗಿಲ್ಗೆಲ್ಲ ಬಂದಿಲ್ಲ
ಸೊ ಖಂಡಿತ ಖುಷಿ ಆಗುತ್ತೆ ನಿಮ್ಮಂತ ಯಂಗ್ಸ್ಟರ್ಸ್ ಕೂಡ ಈ ರೀತಿ ಜಾತ್ರೆಗಳಿಗೆ ಬರೋದು ಮತ್ತೆ ಹೋರಿಗಳನ್ನ ಈ ತರ ಸ್ಟಡ್ ಬುಲ್ಸ್ ನ ಹಾಕೊಂಡ್ ಬರೋದು ನೋಡಿ ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಮ್ಮ ಯಂಗ್ಸ್ಟರ್ಸ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್. ಯಂಗ್ಸ್ಟರ್ಸ್ಗೆ ಏನು ಹೇಳಂತ ಅಂತಂದ್ರೆ, ಆ hallikar ನ ಈ ರೇಸ್ ಗೀಸು ಸ್ವಲ್ಪ ಅದು ಹುಚ್ಚು ಜಾಸ್ತಿ ಮಾಡ್ಕೊಳಕ್ಕಿಂತ ಎಣ್ಣೆ ಹಸುಗಳು ತಗೊಳ್ಳಿ, ಮತ್ತೆ ಇಲ್ಲಾಂದ್ರೆ ಕಡ್ಸ್ಕೊಳ್ ಕಟ್ಟಿ, ಅದರಿಂದ ಕರು ಹುಡ್ತದೆ.
ಹ್ಮ್ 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 ಹ್ಮ್
ಈಗ ನೋಡಿ, rahul ಗೌಡ್ರವರು ಹೋಸಲ ನೂರ್ ಹಸುಗಳು ದಾನ ಕೊಟ್ರಂತೆ.
ಹ್ಮ್
ಅದರಿಂದ ಇವಾಗ ಐವ ಈಗ ನೂರ್ ಹಸುಗಳಲ್ಲಿ ಒಂದ್ ಐವತ್ತು ಹಸು ಹೊಲಕ್ಕೆ ಹಾಕೊಂಡು ಗೇಮೇ ಮಾಡಿದ್ರು, ಇನ್ನು ಐವತ್ತು ಹಸುನಲ್ಲಿ ಐವತ್ತು ಕರು ಹುಟ್ಟಿದ್ರು ಅಲ್ಲಿಗೆ hallikar ಇಂಪ್ರೂವ್ ಆದಂಗೆನೆ. ಆ ತರ ಯೂತ್ಸ್ಗೆ ಏನ್ ಹೇಳ್ತೀನಿ ಅಂದ್ರೆ, ಒಂದು ಹೆಣ್ದನ ಕಟ್ಟಿ, ಸಾಕಿ ನಿಮ್ಮಲ್ಲಿ ಒಂದು ಕರು ಹುಟ್ಟಿದ್ರೆ ಅವು ಲಕ್ಷಾಂತರ ರೂಪಾಯಿ ಮಾರ್ತವೆ, ನಿಮ್ಗೇನು ಮೋಸ ಮಾಡಲ್ಲ.
ಹೌದೌದು. ಹ್ಮ್ ಹ್ಮ್ ಹ್ಮ್
ಅವು ಅವು ಏನು ಮಾಡಕ್ ಕೊಡೋದೇ ಬೇಡಿ, ಬರೀ ಅದ್ರ ತೊಪ್ಪೆ ಸಗಣಿ ಇರ್ತದಲ್ಲ ಅದೇ ಹೊಲಕ್ಕೆ ಬೇಕಾದಷ್ಟು ಗೊಬ್ಬರ ಆದಂಗೆ.
ಹ್ಮ್
ಅದರಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ಬೇಕಾಗಂತ ಅವಶ್ಯಕತೆ ಇಲ್ಲ.
ಓಕೆ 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 ಹ್ಮ್
ಮಾತ್ರ ಮತ್ತೆ ಏನಂದ್ರೆ ಮೇಡಮ್, ಇದರಿಂದ ಯೂಸ್ ಸ್ವಲ್ಪ ಹಳ್ಳಿ ಇದು ಓರಿನ ಇದೆಲ್ಲ ಇದು ದನಗಳ ಸೇವೆ ಮಾಡೋದ್ರಿಂದ ಬೇರೆ ಕಡೆ ಟೈಮ್ ಸಿಗಲ್ಲ.
ಹ್ಮ್ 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 ಹ್ಮ್
ಬೇರೆ ಕಡೆ ಅಂದ್ರೆ ಹೊರಗಡೆ ಎಲ್ಲೂ ಏನ್ ಟೈಮ್ ಸಿಗಲ್ಲ, ಪೋಲಿಗಳಾಗಲ್ಲ. ಆ ಕಡೆ ಈ ಕಡೆ ಎಲ್ಲ ಹೋಗಿ ಕೆಲಸ.
ಹೌದೌದು, ಕೆಲ್ಸದ ಮೇಲೆ ಕಾನ್ಸಂಟ್ರೇಷನ್ ಇರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀರಾ?
ಮೇಡಮ್, hori ಅಂತ ದನ ಅಂತಿದ್ಮೇಲೆ ಅದ್ರ ಜೊತೆ ಇರ್ಲೇಬೇಕು.
ಹಾ ಹಾ hmm
ಅಕಸ್ಮಾತ್ ಹೋದ್ರೂ ಒಂದ್ ಹಾಫ್ ಅನ್ ಅವರ್ ಬರ್ಬೇಕು ವಾಪಸ್, ಒಂದ್ half an hour one hour time ಕೊಟ್ಟು ವಾಪಸ್ ಬರ್ಬೇಕು. ಇಲ್ಲಾಂದ್ರೆ ನಮ್ಗಿನ್ ನಾವಿಲ್ಲ ಅಂದ್ರೆ ಇನ್ನೊಬ್ಬರನ್ನ ನೇಮಿಸ್ಬಿಟ್ಟು ಹೋಗಿರ್ಬೇಕು ನಮ್ಮಲ್ಲಿ.
ಹೌದು. ಹ್ಮ್
ಅದರಿಂದ ಯೂಸ್ ಆ ಕಡೆ ಈ ಕಡೆ ಸ್ವಲ್ಪ ಬೇರೆ ಕಡೆ ಬೇರೆ ಆ ಕಡೆ ಏನೋ ಆ, ತಪ್ಪು ದಾರಿಲಿ ಹೋಗೋದ್ಕಿಂತ ಇದು ಇದು ಕಟ್ಟೋದ್ರಿಂದ ಆರಾಮಾಗಿ ಮನೇಲಿ ಇದ್ದ ಇರ್ತಾರೆ.
ಹಾ ಹ್ಮ್ ಹ್ಮ್
ಮತ್ತೆ ಇದ್ರ ಸೇವೆ ಮಾಡ್ದಂಗೆ ಆಯ್ತದೆ. ಆ ಇದು ಸಾಕೋದ್ರಿಂದ ಒಂದು ಉತ್ತಮ ಲಾಭ ಕೂಡ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ madam.
ಹಾ thank you sir, thank you so much. ತುಂಬಾ ಚೆನ್ನಾಗಿ ಮಾತಾಡಿದ್ರಿ, <laughs> ಎಲ್ಲ ಹೋರಿಗಳ ಬಗ್ಗೆ ಕೂಡ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಅಂಡ್ ಜಾತ್ರೆ ಬಗ್ಗೆ, ಯಂಗ್ಸ್ಟರ್ಸ್ ಬಗ್ಗೆ, hallikar ಬಗ್ಗೆ ಕೂಡ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸೊ ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ, ಎಲ್ಲಾ ಜಾತ್ರೆಗಳಲ್ಲೂ ಕೂಡ ನಿಮ್ಮ ಸ್ಟಡ್ ಬುಲ್ಸ್ ಅನ್ನ ಕರ್ಕೊಂಡು ಹೋಗಿ ಪ್ರದರ್ಶನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you so much sir, thank you.
ಹಾ, thank you.
ಹೇಳಿ ಮೇಡಮ್ ಅವ್ರೆ.
ನಿಮ್ಮ ಹೆಸರು ಸರ್?
ಲಿಂಗರಾಜ ಅಂತ.
ಓಕೆ, hori.
ತಡಗೋಡಿ.
ಹೌದಾ, ಸಿಕ್ಕಾಪಟ್ಟೆ ರ್ಯಾಶ್ ಆಗಿದೆ, ಮೂರ್ ಜನ ಹಿಡಿಬೇಕಂತೆ ಹೋರಿನ. ನೋಡ್ತಾ ಇರ್ಬೋದು ಅದು ಹೆಂಗ್ ಬುಸ್ಕುಡ್ತಾ ಇದೆ ಅಂತ. ಆಕ್ಚುಲಿ ನಿಂತ್ಕೊಳ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಅದ್ರ ಮುಖ ಎಲ್ಲ ನೋಡ್ತಾ ಇರ್ಬೋದು, ಅದ್ರ ಮುಖ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ರ್ಯಾಶ್ ಆಗಿದೆ ಅಂತ.
ಇಲ್ಲ, ಅದೇನು ಮಾಡಲ್ಲ ಮೇಡಮ್.
ಸರ್, ಮನೆಯಲ್ಲಿ ಹೆಂಗ್ ಹಿಡಿತೀರಾ ಇದನ್ನ?
ಮಾಮೂಲಿ ಮನೇಲಿ ಇಬ್ರು ಮೂರು ಸೀಟ್ ಇರ್ಬೇಕು ಮೇಡಮ್ ಅವ್ರೆ.
ಇಬ್ರು ಮೂರ್ ಜನ ಇರ್ಬೇಕು.
ಒಂದು ಒಂದು ಹಸು ಬಿಡ್ಬೇಕಾದ್ರೆ ಮೂರು ಸೀಟ್ ಇರಲೇಬೇಕು, ಇಬ್ರು ಮೂರು.
ಹೌದಾ, ಎಷ್ಟೆಲ್ಲಾಗಿದೆ ಇದು?
ಈಗ ಈಗ ಆರಲ್ಲಿಂದ ಈಗ ಕಡೆಗೆ ದಬ್ಬದೆ ಮೇಡಮ್.
ಈ ಕಡೆಗೆ ಬಂದಿದ್ಯಾ?
ಹಾಂ, ಕಡೆ ಬಂದಿದೆ ಮೇಡಮ್.
ಹ್ಮ್. ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಪರವಾಗಿಲ್ಲ ಮೇಡಮ್. ಎಲ್ಲ ಈಗ ಈ ವರ್ಷದಂತ ಎಲ್ಲಾ ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಎಲ್ಲಾ ತಾವ ಪ್ರೈಜ್ ಇಡ್ತಾವ್ರೆ. ಹಿಂಗೆ ಇಟ್ಕೊಂಡ್ರೆ hallikar ಮೈಸೂಕು ಸರಿ, ಖುಷಿ ಸಾಕಕ್ಕೂ ಸರಿ, ಎಲ್ಲ ಇಷ್ಟಪಟ್ಟು ಚೆನ್ನಾಗಿ ಸಾಕ್ತಾರೆ.
ಹಾ ಹಾ
ಮಂತ ವರ್ಷ ವರ್ಷ ಜಾ ಈಗ ಮಂತ ಹೋದ ವರ್ಷ ಈ ವರ್ಷ ಜಾಸ್ತಿ ಆಗವೆ. ಪ್ರತಿ ಒಂದು ವರ್ಷ ಇವ್ ನೋಡ್ತಾ ಇದ್ದಾರೆ, ಎಲ್ಲಾ ಜಾತ್ರೆ ನೋಡ್ತಾ ಇದಾರೆ ಎಷ್ಟು ಕರುಗಳು ಹಸುಗಳು ಎಲ್ಲ ಹಿಂಗೆ ಹೆಂಗ್ ಬರ್ತಾ ಇದಾವೆ ಅಂತ.
ಹಾ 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 ಹಾ
ಜಾತ್ರೆ ಪ್ರಯತ್ನ ಕಮ್ಮಿ ಇಟ್ಟಾರೆ, ಪ್ರಯತ್ನ ಜಾಸ್ತಿ ಇಟ್ಟರೆ ಇನ್ನೂ ಜಾಸ್ತಿಗಳು ಇನ್ನೂ ಸಾಕು ಅವ್ರಿಗೆ ಇಷ್ಟ ಇರ್ತದೆ, ಖುಷಿ ಇರ್ತದೆ.
ಹೌದು ಹೌದು. ಹಾ ಹಾ ಹಾ
ಮಂತ ಇಂಥ ಎಲ್ಲ ಭಾಗವಹಿಸ್ಬೇಕಲ್ಲ ಮೇಡಮ್ ಅವ್ರೆ ಎಲ್ಲ ಬಂದು.
ಹೌದೌದು, ಖಂಡಿತ ಚೆನ್ನಾಗಿ hori ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಬಟ್ ಸಿಕ್ಕಾಪಟ್ಟೆ ರ್ಯಾಶ್ ಆಗಿದೆ ನೋಡ್ಕೊಳ್ಳೋದು.
ಹ್ಮ್ ಹ್ಮ್ ಏ ಈಗ ತಂದು ಆರು ತಿಂಗಳಾಗದೆ ಮೇಡಮ್ ಅವ್ರೆ. ಈಗ ಇನ್ನೂ ಇನ್ನೂರ ಇಪ್ಪತ್ತು ಹಸಿಗೆ ಹತ್ತಿದೆ ಅಲ್ಲ.
ಹೌದಾ, ಏನ್ ಚಾರ್ಜ್ ಮಾಡ್ತೀರಾ? ಒಂದ್ ನಿಮಿಷ ಸರ್, ಏನ್ ಚಾರ್ಜ್ ಮಾಡ್ತೀರಾ?
ಹಾಂ, ಐನೂರು ರೂಪಾಯಿ ಮೇಡಮ್ ಅವ್ರೆ.
ಐನೂರು ರೂಪಾಯಿ ಚಾರ್ಜ್ ಮಾಡ್ತೀರಾ? ಊರು ಯಾವ್ದು ಹೇಳಿದ್ರಿ?
ಹ್ಞೂ, ತಡಗೋಡಿ ಮೇಡಮ್ ಅವ್ರೆ.
ಹಾ, ತಡಗೋಡಿ ಅಲ್ವಾ?
ಹ್ಞೂ,
ಓಕೆ, ಸೊ ತಡಗೋಡಿ ಅಂತ ಸುತ್ತಮುತ್ತಲಿರುವಂತಹ ಸುತ್ತಮುತ್ತಲಿರುವಂತಹ ರೈತರು ಯಾರಾದ್ರೂ ಹಸುಗಳಿಗೆ ಕ್ರಾಸ್ ಮಾಡಿಸ್ಬೇಕು ಅಂತಂದ್ರೆ ಆ ಕರ್ಕೊಂಡ್ ಬರ್ಬೋದು. ಆ ಮತ್ತೆ ಸರ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಈ ನಮ್ಮ ಸೈಡ್ ಇರ್ನೆಲ್ಲ ಮೇಡಮ್ ಓಡಿ ಹೋರಿಗಳು ಈಗೆಲ್ಲ ಎಲ್ಲ ಎಲ್ಲ ಚನ್ನಪಟ್ಟಣ, ರಾಮನಗರ ಅತ್ತಾಗ ಹೋಗ್ಬೇಕಾಯ್ತು ಒಳ್ಳೆ hori ಹುಡ್ಕೊಂಡು.
ಹಾ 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 ಓಕೆ. ಹ್ಮ್ ಹ್ಮ್
ಈಗ ಏನಿಲ್ಲ, ಎಲ್ಲ ನಮ್ಮ ತಾಗ ಬರ್ತಾರೆ ಈಗೆಲ್ಲ ಇಲ್ಲಿ ಇಲ್ಲಿ ಈಗ ದಿನಕ್ಕಿಲ್ಲ ಅಂದ್ರೆ ಒಂದು ಐದು ಹಸುನಾರು ಹತ್ತವೆ ಮೇಡಮ್ ಅವ್ರೆ.
ಹ್ಮ್ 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 ಹ್ಮ್
ಅದು ಐದು ಹಸು ಈಗ ಆಲೆ ನಾಲ್ಕು ಹಸು ಹತ್ತಿದೆ ಬಂದು.
ಹೌದಾ? ಹ್ಮ್ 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 ಬಟ್ ಮೇಂಟೈನ್ ಮಾಡೋದ್ ಕಷ್ಟ ಅಂತ ಅನ್ಸುತ್ತಲ್ಲ?
ಹ್ಮ್ ಭಾರಿ ರಾಸು ಕಷ್ಟ ಅದ ಮೇಡಮ್ ಅವ್ರೆ. ಅದು ಅವ್ರು ಬರೋದೇನು ಪ್ರಯೋಜನ ಬರುತ್ತೆ ಎಲ್ಲ ಮೇಂಟೈನ್ ಮಾಡ್ಬೇಕಷ್ಟೇ.
ಹ್ಮ್ ಅಲ್ಲ, ಇಷ್ಟೊಂದು ರಾಶಿ ಇದ್ದಾಗ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ ನೋಡ್ಕೊಳ್ಳೋದು.
ಹ್ಮ್ ನೋಡ್ಕೋದ ಕಷ್ಟ ಮೇಡಮ್ ಅವ್ರೆ, ಏನಿಲ್ಲ.
ಹಾ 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 ಓಕೆ ಓಕೆ. ಹ್ಮ್
ಅದು ವೈನ ಮಾಡ್ಬೇಕು, ವೈನ ಏನೋ ಒಂಚೂರು ರಾಸ ಆದ್ರೆ ಯಾವ ಮೂರು ಆಳಾದ್ರೆ ನಾಲ್ಕು ಆಳು ಹಿಡಿಯಕ್ಕಾಗಲ್ಲ ಅದು.
ಏನ್ ಕೊಡ್ತೀರಾ ಸರ್ ಫುಡ್?
ಹಾ, ಮಾಮೂಲಿ ಬೆಲ್ಲ, ಕೊಬ್ಬರಿ, ಹುಳ್ಳಿ, ಹಾ, ಜೋಳ, ಹಾಲು, ಮೊಟ್ಟೆ.
ಏನ್ ಫುಡ್ ಕೊಡ್ತೀರಾ? ಹ್ಮ್ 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 ಕಮಿಟಿಗೆ ಹಾಕ್ತೀರಾ?
ಹಾಂ, ಕಮ್ಮಿಟಿಗೆ ಹಾಕ್ತೀವಿ ಮೇಡಮ್.
ಓಕೆ, ಮುಂಚೆ ಯಾವ್ದಾದ್ರು ಜಾತ್ರೆಗೆ ಹಾಕಿದ್ರಾ?
ಹಾಂ, ಏಟ್ತಾ ಆಗದೆ ಮೇಡಮ್ ಅಲ್ಲಿ.
ಯಾವ ಜಾತ್ರೆಯಲ್ಲಿ ಪ್ರೈಸ್ ಆಗಿದೆ?
ಈಗ ಇ ಸಿ ಫಾರಮಲ್ಲಿ ಆಗದೆ.
ಹ್ಮ್
ಆಮೇಲೆ ಇದಕ್ಕೆ ಎಲ್ಲೇ ಹಾಂ ಅದೊಂದು ಎ ಸಿ ಫಾರಮ್ ಒಂದೇ. ಇನ್ನೆಲ್ಲೂ ರಾಸಿ ಹಿಡ್ಕೋಕೆ ಆಗಲ್ಲ ಮೇಡಮ್ ಅವ್ರೆ, ದೂರಕ್ಕೆ ಆಗಕ್ಕಾಗಲ್ವಲ್ಲ.
ಹ್ಮ್ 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 ಓಕೆ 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 ಹ್ಮ್ okay okay ಹ್ಮ್ ಹ್ಮ್ ಆಕ್ಚುಲಿ ಬನ್ನೂರು ಜಾತ್ರೆಯಲ್ಲೂ ಕೂಡ ಸಾಕಷ್ಟು ಬೀಜದ ಹೋರಿಗಳು ಬಂದಿದೆ, ತುಂಬಾ ಖುಷಿ ಅಂತ ಅನಿಸ್ತಾ ಇದೆ.
ಈಗ ಸಿ ಬೇಬಿಗೆ ಹಾಕ್ತೀವಿ, ಸಿಹಳಿಗೆ ಹಾಕ್ತೀವಿ. ಹ್ಞೂ ಹ್ಞೂ
ಆ ಸರ್, ಈಗ ಕರ್ಕೊಂಡ್ ಬರ್ಬೇಕಾದ್ರೆ ಎಲ್ಲ ತೊಂದ್ರೆ ಅನ್ಸಲ್ವಾ ಇಷ್ಟೊಂದು ರಾಶಿ ಆಗಿದ್ದಾಗ?
ಏನಿಲ್ಲ ಮೇಡಮ್, ಆಟ ಆಟ ಎತ್ಕೋತದೆ, ಆಚಾರ ವಿಚಾರ ಆಟ ಇಟ್ಕೋತೀವಿ ಇಬ್ರು.
ಹಾ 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 ಓಕೆ ಓಕೆ ಹ್ಮ್
ಆಟ ಎತ್ಕೊಂಡು ಕಟ್ಕೊಂಡು ಗಾಡಿ ಮೇಲೆ ಏನು ಮಾಡಲ್ಲ, ಬಂಡಿ ಮೇಲೆ.
ಹ್ಮ್ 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 ಓಕೆ ಓಕೆ. ಅಂದ್ರೆ ಈಗ ನಿಮ್ದು ಮುಂಚೆಯಿಂದನೂ ಕೂಡ ಹಳ್ಳಿ ಬೀಜದವ್ರಿಗೆ ಸಾಕೊಂಡ್ ಬರ್ತಾ?
ಹ್ಞೂ ಇಲ್ಲ, ಈಗ ಹೊಸ್ದಾಗಿ ಸಾಕಿರೋದು ಮೇಡಮ್ ಅವ್ರೆ. ಈಗ ಐದು ತಿಂಗಳು ತಾನು ಮಾಮೂಲಿ ಹಳ್ಳಿ ಹಸುಗಳೇ ಇದ್ದವು ಎಲ್ಲ ಪ್ರಯತ್ನ ನಾವು ಪ್ರಯತ್ನ ಮಾಡ್ತಿದ್ದೆ ಎಲ್ಲ ತಾವು ಎಲ್ಲ ಜಾತ್ರೆಲ್ಲೂ ಪ್ರಯತ್ನ ಮಾಡ್ತಿದ್ದೆ ಹಸುಗಳು ಹಸುಗಳೇ.
ಹಾ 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 ಓಕೆ ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಹ್ಞೂ ಈಗ ಐದು ತಿಂಗಳು ತನಕ ಸಾಕಕ್ಕೆ ಓರಿಯ ಅವ್ನಿಗೆ ಇಷ್ಟ ಆಯ್ತು.
ಹ್ಮ್ ಓಕೆ ಓಕೆ. ಸೊ ತುಂಬಾ ಖುಷಿ ಆಗುತ್ತೆ ಸರ್ ನೋಡಿದ್ರೆ. ಇದೇ ರೀತಿ ನಿಮ್ಮ hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ ಎಲ್ಲಾ ಜಾತ್ರೆಗಳು ಕೂಡ ಇದೇ ರೀತಿ ಭಾಗವಹಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಎಲ್ಲ ಎಲ್ಲ ಜಾತ್ರೆಲ್ಲ ಹಿಂಗೆ ಪ್ರೈಸ್ ಕೊಟ್ರೆ ಎಲ್ಲ ಮಾಡ್ತಾರೆ ಮೇಡಮ್ ಅವ್ರೆ, ಖುಷಿ ಎಲ್ಲ.
ಹಾ ಹಾ ಹಾ
ಈಗ ರೈಸು ಈಗ ರೈಸ್ ಎಲ್ಲ ನೂರೈವತ್ತು ಸಾವಿರ ಮೇಡಮ್ ಅವ್ರೆ.
ಆಸಕ್ತಿ ಕೊಡ್ಬೇಕು. ಆಸಕ್ತಿ ಮಾಡಿದ್ರೆ ರೈತರು ಬರ್ತಾರೆ.
ಹಾ ಹಾ
ಈಗ ಅವ್ರು ಕೊಡ್ಬೇಕು, ಈಗ ಒಂದು ಐದು ಗ್ರಾಮ್ ಕೊಟ್ಟಾರ, ಎರಡು ಗ್ರಾಮ್ ಕೊಟ್ಟಾರ, ಹತ್ತು ಸಾವಿರನೇ ಕೊಟ್ಟಾರ, ಇಪ್ಪತ್ತು ಸಾವಿರನೇ ಕೊಟ್ಟಾರ, ಅವ್ರು ಕೊಡೋ ದುಡ್ಡು ಎಟ್ಗಲ್ಲ, ಅವ್ರು ಏನು ಎಟ್ಗಲ್ಲ ಅವ್ರದ್ದು, ಏನೋ
ಹಾ ಓಕೆ ಹಾ ಹಾ
ಬರೀ ಆಟೋ ಬಾಡಿಗೆ
ಖುಷಿ ಆಗ.
ಹಾ ಹಾ ಬಟ್
ಆಗಲ್ಲ, ಆದ್ರೂ ಆಸಕ್ತಿ ಬರ್ತೀವಿ.
ಹ್ಞೂ
ಆದ್ರೂ ಒಂದು ನಮ್ಮ hori ಪ್ರೈಸ್ ಮಾಡ್ತು ಅನ್ನುವಂತ ಒಂದು ಪ್ರೈಡ್ ಇರುತ್ತಲ್ಲ, ಸೊ ಅದಕ್ಕೋಸ್ಕರ.
ಹಾಂ ಅದೇ ಮೇಡಮ್ನವ್ರೆ.
hallikar ತಳಿ
ಈಗ ನೀವೇ ನೋಡ್ತಾ ಇದ್ರೆ ಹಂಗ ಎಲ್ಲ ಕಮ್ಮಿ ಮೇಯಿಸಿದಾರೆ ಮೇಡಮ್ ಅವ್ರೆ ಎಲ್ಲ ತಾವು.
ಹಾ ಹಾ ಹೌದು
ಮಾಡೋಣ ಅನ್ಕೊಂಡು ಇದೊಂದು
ಹಾಂ
ಹೌದು ಹ್ಮ್
ತಗೊಂಬಂದಿದ್ದೀವಿ.
ದುಡ್ಡು ಲೆಕ್ಕ ಇರಲ್ಲ ನಮ್ಗೆ, ಅವ್ರು ಮೇಯಿಸ್ಬೇಕು, ಚೆನ್ನಾಗಿರ್ಬೇಕು ಅಷ್ಟೇ.
ಹೌದು ಖಂಡಿತ. ಹಾ ಖಂಡಿತ.
ಎಲ್ಲಾನು ಹೋಗ್ಬೇಕಾದ್ರೆ ರಾಮನಗರ, ಕನಕಪುರ ಆ ಸೈಡ್ ಹೋಗ್ತಿದ್ವು
ಹ್ಞೂ
ಹಾ ಹಾ ಹಾ
ಹಸುಗಳು.
ಈಗ ಎಲ್ಲಿ ಹೋಗಲ್ಲ, ಈಗ ನಮ್ಮ ಇಲ್ಲೇ ಮಂಡ್ಯನೇ ಈಗ.
ಹೌದು.
ಅದಕ್ಕೆ ಇದು ಇಲ್ಲಂತೂ ಇರ್ಲಿ ಅನ್ಬಿಟ್ಟು ಈ ಇದು ತಗೊಬಂದಿದ್ದೀವಿ.
ಹ್ಞೂ
ಗುಣಲಕ್ಷಣಗಳೆಲ್ಲ ಚೆನ್ನಾಗಿದ್ಯಾ?
ಎಲ್ಲ ಚೆನ್ನಾಗಿದೆ ನೋಡಿ ಮೇಡಮ್ ಅವ್ರೆ, ಎಲ್ಲ ಎಲ್ಲ ತಾವು ಏನು ಮಾಡಿ ಕಾಲು ಕೈ.
ಹ್ಮ್ ಸೊ ಒಂದ್ಸಲಿ ಈ ಕಡೆಯಿಂದ ನೋಡ್ಬಿಡಿ, ಈ ಕಡೆಯಿಂದ ಬಂದು ತೋರಿಸ್ಬಿಡು ಫ್ರಂಟ್ ಇಂದ.
ಹ್ಞೂ
ಇಲ್ಲಿ ಇಲ್ಲಿ ಮುಂದೆ.
ಇಲ್ಲ ಬಿಡುದ ಮೇಡಮ್ ಅವ್ರೆ, ಬಿಟ್ರೆ ಏನು ರ್ಯಾಸ್ ಮಾಡಲ್ಲ.
ಬೇಡ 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 ಬೇಡ, ಜಾತ್ರೆ ಅಲ್ವಾ?
ಹ್ಞೂ ಏನು ಒಂದು ಪಾಯಿಂಟ್ ತಪ್ಪಿಲ್ಲ ಮೇಡಮ್ ಅವ್ರೆ ಓರಿಲಿ ಎಲ್ಲೂ, ಕಾಲಲ್ಲಿ ಅಲ್ಲಿ, ಕಣ್ಣಲ್ಲಿ ಅಲ್ಲಿ, ಮಕ್ಕಳಲ್ಲಿ, ಪ್ರತಿಯೊಂದ್ರಲ್ಲಿ.
ಹ್ಮ್ ಹ್ಮ್.